ನಮಸ್ತೆ. ಜೀವನದೊಳಗೆ ನಾವು ಪ್ರತಿಯೊಂದನ್ನು ವಿಧಿಯಾಟ, ವಿಧಿ ಬರಹದಂಗೆ ಆಗ್ತದೆ. ನಮ್ಮ ಹಣೆಯಲ್ಲಿ ಏನು ಬರ್ದಿದೆ ಅದು ಹಾಗೇ ಆಗ್ತದೆ. ಎಲ್ಲವೂ ದೇವರ ಚಿತ್ತ. ನಮ್ಮದೇನಿದೆ, ನಮ್ಮ ಕೈಯಲ್ಲಿ ಏನಿದೆ, ನಾವು ನೆಪ ಮಾತ್ರ. ದೇವರು ಆಡಿಸಿದಂಗೆ, ವಿಧಿ ಆಡಿಸಿದಂಗೆ ನಾವು ಆಟ ಆಡ್ತಾನೆ ಇರಬೇಕಾಗ್ತದೆ. ನಮ್ಮ ಕೈಯಲ್ಲಿ ಏನೂ ಇಲ್ಲ, ನಾವು ನಿಸ್ಸಹಾಯಕರು, ಮನುಷ್ಯ ಏನನ್ನೂ ಮಾಡಲಾರ ಅಂತ ತಿಳ್ಕೊಂಡು ಪ್ರತಿಯೊಂದನ್ನು ವಿಧಿಯ ಹೆಗಲಿಗೆ ಕಟ್ಟಿ ನಾವು ನಿಶ್ಚಿಂತರಾಗಿರೋಕೆ ನೋಡ್ತೀವಲ್ಲ. ಯಾಕೆ ನಾವು ವಿಧಿ ಹೆಗಲಿಗೆ ಏರಿಸ್ತೀವಲ್ಲ ಅಂತಂದರೆ ನಾವು ಜಾರ್ಕೊಳ್ಳೋಕೆ ನೋಡ್ತೀವಿ. ಯಾವಾಗ ಮನುಷ್ಯ ನುಣುಚ್ಕೊಳ್ಳೋಕೆ ನೋಡ್ತಾನೆ, ಎಸ್ಕೇಪಿಂಗ್ ಮೆಥಡ್. ಎಸ್ಕೇಪಿಂಗ್ ಮೆಥಡನ್ನು ಯಾರು ಅನುಸರಿಸ್ತೀವಿ ಅಂದರೆ ಹೇಡಿಗಳು, ನಿಸ್ಸಹಾಯಕರು, ದುರ್ಬಲರು. ದುರ್ಬಲ ವ್ಯಕ್ತಿಗಳು ಮಾತ್ರ ಇಂಥ ಮೆಥಡನ್ನು ಅನುಸರಿಸಿ ಪಾರಾಗೋಕೆ ನೋಡ್ತಾರೆ. ನಮ್ಮಿಂದ ಸಾಧ್ಯ ಇಲ್ಲ, ಅದೇ ನಮ್ಮ ಕಡೆಯಿಂದ ಆಗಲ್ಲ, ನಾವು ನಿಸ್ಸಹಾಯಕರು, ಹಾಗೆ ಹೀಗೆ. ಅವಾಗ ನಮ್ಮ ಕಡೆಯಿಂದ ಸಾಧ್ಯ ಆಗದೇ ಇದ್ದಾಗ ನಾವು ವಿಧಿಯನ್ನು ದೂಷಣೆ ಮಾಡ್ತಾ ವಿಧಿ ಹೆಗಲಿಗೆ ಹಾಕಿ ಮೌನವಾಗಿ ಸುಮ್ಮನೆ ಇರೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿವಿ ಮನುಷ್ಯರು. ಈ ವಿಷಯದ ಕುರಿತಾಗಿಯೇ ಡಿ ವಿ ಗುಂಡಪ್ಪ ಅವರು ಏನು ಹೇಳ್ತಾರ ನೋಡೋಣ ಒಂದು ನಿಮಿಷ ಇವತ್ತು. ವಿಧಿಗೆ ನೀಂ ಕಾರ್ಯನಕ್ಷೆಯ ವಿಧಿಸ ಹೊರಡಿದರು, ವಿಧಿಗೆ ನೀಂ ಕಾರ್ಯನಕ್ಷೆಯ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ, ಹದವರಿತು ವಿಧಿ ತಾನೇ ಕುದುರಿಸುವನೆಲ್ಲವನು, ಆ ಅಟದ ಅಟದಿರು ನೀನವನ ಮಂಕುತಿಮ್ಮ, ಅದಟದಿರು ನೀನವನ ಮಂಕುತಿಮ್ಮ. ನೋಡ್ರಿ, ಇಲ್ಲಿ ವಿಧಿ ಜೀವನ ಮನುಷ್ಯನ ಜೀವನದೊಳಗೆ ಏನು ಪಾತ್ರ ವಹಿಸ್ತಾನೆ ಅನ್ನೋದ್ರ ವಿಶ್ಲೇಷಣೆಯನ್ನು ಕೊಟ್ಟಾರವರು. ವಿಧಿಗೆ ನೀನು ಕೆಲಸದ ನಕಾಶೆಯ ಆಜ್ಞೆ ಮಾಡೋಕೆ ಹೋಗಬೇಡ, ಹಿಂಗೆ ಕೆಲಸ ಮಾಡು ವಿಧಿ, ನನ್ನ ಜೀವನದೊಳಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ನೀನೇ ಆರ್ಡರ್ ಮಾಡ್ಲಿಕ್ಕೆ ಹೋಗಬೇಡ. ನೀನು ಹೇಳಿದ ಮಾತನ್ನು ಕೇಳೋಕೆ ವಿಧಿ ನಿನ್ನ ನಿನ್ನ ನೀನು ವಿಧಿಯ ಅಧಿಕಾರಿ ಅಲ್ಲ, ವಿಧಿ ನಿನ್ನ ಅಧಿಕಾರಿ, ವಿಧಿ ಬೆಪ್ಪ ಅಲ್ಲ, ಅವನು ಮೂರ್ಖ ಅಲ್ಲ ನಿನ್ನ ಮಾತು ಕೇಳೋಕೆ. ಹ್ಞೂ ಸಮಯದ ಅನುಕೂಲತೆ ಪಕ್ವ ಆದಾಗ ವಿಧಿ ತಾನೇ ಕೆಲಸವನ್ನು ವ್ಯವಸ್ಥೆಗೆ ಬರುವಂತೆ ಮಾಡ್ತದೆ. ಅದು ತನ್ನಿಚ್ಛೆಯಂತೆ ಕೆಲಸ ಮಾಡ್ತದೆ ವಿನಃ ನೀನು ಅದಕ್ಕೆ ಆದೇಶವನ್ನು ಕೊಡಬೇಡ. ನೀನು ಅವನನ್ನು ಅದಟದೆ ಅಂದರೆ ಗದರೋಕೆ ಹೋಗಬೇಡ. ವಿಧಿ ಯಾಕೆ ನಾ ಹೇಳ್ದಂಗೆ ಮಾಡ್ತಾ ಇಲ್ಲ ನೀನು, ದೇವರನ್ನು ಸಹಿತ ಬೈಯೋರಿದ್ದೀವಿ ನಾವೆಲ್ಲ. ಹ್ಞೂ ಅದಕ್ಕೆ ದೇವರನ್ನು ದೂಷಿಸೋದು ಬಿಟ್ಟು, ವಿಧಿಯನ್ನು ಹಳಿಯೋದು ಬಿಟ್ಟು, ಏನು ಬದ ಹೆಂಗೆ ಬದುಕಬೇಕು ಬದುಕನ್ನು ಅಂತ ಮತ್ತೆ ಮುಂದುವರೆದು ಹೇಳ್ತಾರ. ತಾಳಿ ಮೆಲು ಮೆಲುವನೊಮ್ಮೆ ಧಾಳಿ ರಭಸದಿನ್ನೊಮ್ಮೆ, ಹೇಳದೆಯೇ ಕೇಳದೆಯೇ ಬಹನು ವಿಧಿರಾಯ, ಕೀಳ ಮೇಲಾಗಿಪನು ಮೇಲ ಕೀಳಾಗಿಪನು, ತಾಳುಮೆಯೇ ಇರು ನೀನು ಮಂಕುತಿಮ್ಮ. ನೋಡ್ರಿ, ಕೆಲವು ಸಲ ನಿಧಾನವಾಗಿ ತಾಳ್ಕೊಂಡು ಮೆಲ್ಲ ಮೆಲ್ಲಗೆ ಇನ್ನೊಂದಷ್ಟು ಸಲ ಬಹಳ ವೇಗವಾಗಿ ಮುತ್ತಿಗೆ ಹಾಕುವಂತೆ ಯಾರನ್ನು ಹೇಳದೆ ಕೇಳದೆ ವಿಧಿರಾಯ ಬಂದೇ ಬರ್ತಾನೆ ಪ್ರತಿಯೊಬ್ಬರ ಜೀವನದೊಳಗೆ. ಅವನು ಬಂದಾಗ ಕೆಳಗಿನವರನ್ನು ಮೇಲಕ್ಕೆತ್ತಾನೆ, ಮೇಲಿನವರನ್ನು ಕೆಳಕ್ಕೆ ತಳ್ತಾನೆ. ತಿಪ್ಪೆ ಉಪ್ಪರಿಗೆ ಆಗ್ತದೆ, ಉಪ್ಪರಿಗೆ ತಿಪ್ಪೆ ಆಗ್ತದೆ. ಗ್ವಾಡಿ ಕೂತವ್ ಲೋಡಿ ಕೂತ, ಲೋಡಿ ಕೂತ ಗ್ವಾಡಿ ಕೂತ ಅಂತ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಇದು ಇದು ನೋಡ್ರಿ ಗಾದಿ ಇದು. ಈ ಪರಿಸ್ಥಿತಿ ಒಳಗೆ ನೀನು ದುಡುಕಿದರೆ ಮನುಷ್ಯ, ಇಂಥ ಒಂದು ಕಷ್ಟ ಸಂಕಷ್ಟದ ಸಮಯದೊಳಗೆ ನೀನು ದುಡುಕಿ ಬಿಟ್ಟಿ ಅಂತಂದರೆ ಕೆಲಸ ಕೆಟ್ಟ ಹೋಗ್ತದ. ನಿಧಾನವಾಗಿರು, ನಿಧಾನವೇ ಪ್ರಧಾನ. ತಾಳು, ತಾಳಿದವನು ಮಾತ್ರ ಬಾಳ್ತಾನೆ. ತಾಳ್ಮೆ ಪ್ರಧಾನ ಆಗಬೇಕು. ಅದಕ್ಕೆ ತಾಳ್ಮೆ ಯಾವಾಗಲೂ ಬಾಳಿಸ್ತದ ಮನುಷ್ಯನನ್ನು. ತಾಳಿದವನು ಬಾಳಿಯಾನು ಅಂತ ಹೇಳ್ತಾರವರು. ವಿಧಿಯನ್ನು ಹಳಿಯೋಕೆ ಹೋಗಬೇಡ. ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸದಿರು. ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೆ ಏರಿಸುವ ಸನ್ನಾಹ ಸಾಗೀತೆ, ದೈವ ಒಪ್ಪೀತೆ. ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ, ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ, ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ಏ ನನಗೇನೂ ಗೊತ್ತಿಲ್ಲಪ್ಪ, ನನಗೇನೂ ತಿಳಿಯಂಗಿಲ್ಲಪ್ಪ, ಎಲ್ಲ ದೈವೇಚ್ಛೆ ಇದ್ದಂಗೆ ಆಗಲಿ, ದೇವ್ರು ಹೆಂಗೆ ಮಾಡ್ತಾನೆ ಮಾಡಲಿ, ಕಾಲಕ್ಕೆ ಬಿಟ್ಬಿಡೋಣ ಹಾಂ ಅಂತ ತಿಳ್ಕೊಂಡು ನಮ್ಮ ಮ್ಯಾಗಿನ ಹೊರೆಯನ್ನು ಏನು ಮಾಡ್ತೀವಿ ನಾವು, ಉಪಾಯವಾಗಿ ದೈವದ ಇಚ್ಛೆಗೆ ಹೊರಿಸ್ಬಿಡ್ತೀವಲ್ಲ. ಭಾಳ ಮಾಡ್ತೀವಿ ನಾವು ಅಂಥವ್ರು ಅಂಥವ್ರು ಭಾಳ ಜನ ಇದ್ದೀವಿ ನಾವೆಲ್ಲ. ಯಾವುದನ್ನು ನಮ್ಮ ಭುಜಕ್ಕೆ ಏರಿಸ್ಕೊಳ್ಳೋ ಸಿದ್ಧ ನಮ್ಮ ಸಿದ್ಧರಿಲ್ಲ ನಾವು. ನುಣಿಸ್ಕೊಂಡ್ಬಿಡೋದು, ಏನು ನಮ್ಮ ಕಡೆಯಿಂದ ಆಗಲ್ಲ, ಅದೆಲ್ಲ ದೇವ್ರ ಇಚ್ಛೆ, ಅದು ಸಮಾಜ ಒಪ್ಪಲ್ಲ, ಕಾನೂನು ಒಪ್ಪಲ್ಲ, ಕಟ್ಟಳೆಗಳು ಒಪ್ಪಲ್ಲ, ಎಲ್ಲ ದೈವ ಅದನ್ನು ಒಪ್ಪೋದಿಲ್ಲ. ಅದು ಕೇಳ್ತದ, ಅದು ನೀನೇ ನಿನ್ನ ಹೆಗಲಿನ ಹೊರೆಯನ್ನು ಹೊರು, ನಾನು ಯಾಕೆ ಹೊತ್ಕೊಳ್ಳಿ ನಿನ್ನ ಹೊರೆಯನ್ನು ಅಂತ ನಮಗೆ ಗದರಿಸ್ಬಿಡ್ತದೆ ದೈವ. ವಿಧಿ ನಿನ್ನ ಬೇಡಿಕೆಯನ್ನು ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದು, ಭಿನ್ನಿಸಲಿ, ತಿರಸ್ಕರಿಸಬಹುದು. ಆದರೆ ನೀನು ಮಾತ್ರ ನಿನಗೆ ದೇವರು ಕೊಟ್ಟಂತಹ ದೇಹ ಬುದ್ಧಿಯನ್ನು ಉಪಯೋಗಿಸಿ ನಿನ್ನ ಬಲವನ್ನು ಮೆರೆಸು, ಅದರಲ್ಲಿ ತಪ್ಪೇನೂ ಇಲ್ಲ. ಮಾಡಬಾರ್ದು ಏನೂ ಇಲ್ಲ ಪ್ರಪಂಚದೊಳಗೆ. ಏನೋ ಮಾಡಬಾರ್ದಂಥ ಮಹಾ ಅಪರಾಧ ಮಾಡಿಬಿಟ್ಟೆ, ಮಾಡಬಾರ್ದಂಥ ಕಾರ್ಯ ಮಾಡಿಬಿಟ್ಟೆ, ಇಲ್ಲ. ಎಲ್ಲ ಮನುಷ್ಯ ಮಾಡುವಂಥದ್ದೇ. ಒಂಚೂರು ಅಪರಾಧಗಳಲ್ಲಿ ಸ್ವಲ್ಪ ದೊಡ್ಡದು ಸಣ್ಣದು ಇರ್ತಾವೆ. ಧರ್ಮ ನ್ಯಾಯ ನೀತಿ ಅರ್ಥ ಮಾಡ್ಕೊಂಡು ಮಾಡಿದಂಥ ಕಾರ್ಯಗಳು ಎಲ್ಲವೂ ಇದು ದೇವ್ರ ಮೇಲೆ ಹಾಕದೆ, ವಿಧಿ ಮೇಲೆ ಹಾಕದೆ, ಇನ್ನೊಬ್ಬ ಹಿರಿಯರ ಮೇಲೆ ಹಾಕದೆ, ಮನೆ ಕುಟುಂಬದವ್ರ ಮೇಲೆ ಹಾಕದೆ, ನಾನು ಮಾತ್ರ ಆರಾಮಾಗಿ ನುಡಿಸ್ಕೊಂಡು ಸುಮ್ಮನೆ ಇರ್ತೀನಿ ಅಂತಂದರೆ ದೇವರು ಅದಕ್ಕೆ ಒಪ್ಪಿಗೆ ಕೊಡಲ್ಲ. ಅದು ಹೇಳ್ತದೆ, ನಿನಗೂ ದೇಹ ಕೊಟ್ಟಿನಪ್ಪ, ಒಳ್ಳೆಯ ಅಂಗಸೌಷ್ಠವ ಇದೆ, ಆರೋಗ್ಯ ಇದೆ, ಒಳ್ಳೆ ಬುದ್ಧಿವಂತ ನೀನು, ವಿವೇಕ ಕೊಟ್ಟಿನಿ ನಿನಗೆ, ಅವೆಲ್ಲ ಉಪಯೋಗಿಸು ಕಾಲಕ್ಕೆ ತಪ್ಪಂತೆ. ಮತ್ತು ಎದಕ್ಕೆ ಕತೆಗಳು ಓದ್ತೀವಿ ನಾವು, ಪಂಚತಂತ್ರ ಕಥೆಗಳು ಎದಕ್ಕೆ ಮಾಡ್ಯಾರ ಅವನ್ನ?
ಸಮಯ ಸಂದರ್ಭಕ್ಕೆ ತಕ್ಕಂತೆ ಅವುಗಳನ್ನು ಉಪಯೋಗಿಸಿಕೊಂಡು ಸಮಸ್ಯೆಗಳಿಂದ ಪಾರಾಗಲಿಕ್ಕೆ, ನಮ್ಮ ಕಾರ್ಯಗಳನ್ನು ಮಾಡಿಕೊಳ್ಳೋಕೆ, ನಾವು ಸುಖ ಸಂತೋಷವಾಗಿ ಬಾಳಿ ಬದುಕೋದಕ್ಕೆ ಅವು ನಮ್ಮ ಹಿರಿಯರು ನಮಗೆ ಕಟ್ಟಿಕೊಟ್ಟಿದ್ದು. ನಮ್ಮ ಸುಖ ಶಾಂತಿ ನೆಮ್ಮದಿಗೆ ಚತುರೋಪಾಯಗಳನ್ನು ಮಾಡಿ ಬಂದಂಥ ಸಂಕಷ್ಟಗಳಿಂದ ಪಾರಾಗಿ ನೆಮ್ಮದಿಯಿಂದ ಬದುಕೋದ್ರಲ್ಲಿ ತಪ್ಪೇನಿಲ್ಲ ಅಂಥೇಳಿ ಗುಂಡಪ್ಪನವರು ಸಹಿತ ಸಮನ್ವಯ ನೀತಿ ಒಳಗೆ ಇದನ್ನು ಬೋಧನೆ ಮಾಡಿದ್ದು. ಈ ಕಗ್ಗವನ್ನು ಕೇಳಿದ್ದಕ್ಕೆ ಧನ್ಯವಾದ.